ಬೇಕು ಬದಲಾವಣೆ, ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾರ್ದು ವಿಜಯೇಂದ್ರ ಅಧ್ಯಕ್ಷತೆ ಅಂತ ಭಾರತ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿ ಜೆ ಪಿ ನೆಲ ಕಚ್ಚಿದೆ. ಲೋಕಸಭಾ ಕ್ಷೇತ್ರದಲ್ಲಿ ಅಂತರೂ ಹೀನಾಯವಾಗಿ ನಾವು ಹತ್ತು ಮತಕ್ಷೇತ್ರಗಳು ಇವರು ಒಳ ಒಪ್ಪಂದದಿಂದ ಚಾಮರಾಜನಗರ, ತುಮಕೂರಿನಲ್ಲಿ ವಿರೋಧ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಚಿಕ್ಕಬಳ್ಳಾಪುರನಲ್ಲಿ ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಕಲಬುರಗಿ, ಬಿದರು, ರಾಯಚೂರು, ಕೊಪ್ಪಳ, ದಾವಣಗೆರೆ. ಕೊಪ್ಪಳದಲ್ಲಿ ಅಂತರೂ ವಿಜಯೇಂದ್ರನ ಒಬ್ಬ ಚೇಲಾದಾನಲ್ಲಿ ಬಿ ಜೆ ಪಿ ಒಳಗೆ. ಆತ ರಾಘವೇಂದ್ರ ಹಿಟ್ನಾಳ ಅಣ್ಣ ಆರಿಸಿ ಬರಲಿ ಅಂತೇಳಿ ವಿಜಯೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವೀಕ್ ಕ್ಯಾಂಡಿಡೇಟ್ ಹಾಕಿ ಕೊಪ್ಪಳ ಸೋತೀವಿ. ಬೀದರ್ ಸೋಲಿಕೆ ಎಲ್ಲ ವಿಜಯೇಂದ್ರನ ಚೇಲಾಗಳು ಏನು ಎಮ್ ಎಲ್ ಇದ್ರು ಅವ್ರು ಎಲ್ಲರೂ ಬಿ ಈಶ್ವರ ಖಂಡ್ರೆ ಜೋಡ ಒಪ್ಪಂದ ಮಾಡಿ, ಏನಾದರೂ ಈಶ್ವರ ಖಂಡ್ರೆ ಮನೆಯಾಗೆ ಇರ್ತಾರೆ ರಾತ್ರಿ ಮುಂಜಾನೆ ಆರಕ್ಕೆ ಹೋಗ್ರಿ, ಎಲ್ಲ ವಿಭೂತಿ ಹಚ್ಕೊಂಡು ಕೂತಿರ್ತಾರೆ, ನಾವು ವೀರಶೈವರು ನೀವು ವೀರಶೈವರು ಅಂತೇಳಿ. ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ. ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಅಂತೇಳಿ ಸಿದ್ದೇಶ್ವರ್ ಏನು ಲೋಕಸಭಾ ಸದಸ್ಯರು, ಅವ್ರ ತಂದೆಯವರು ಲೋಕಸಭಾ ಸದಸ್ಯರು ನನ್ನ ಜೊತೆಗಿದ್ರು. ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವ್ರು ಯಾರಪ್ಪ ಅಂದ್ರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು. ಅವ್ರ ಸೊಸೆಯನ್ನು ಸೋಲಿಸಿದ್ರು ಇದೇ ವಿಜಯೇಂದ್ರ. ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡಾನ ನಮ್ಮ ಒಬ್ಬ ಯಾವನೋ ವಿಜಯೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತೆ ಅವ್ರು ಇಲೆಕ್ಷನ್ ಮಾಡ್ಯಾರ, ಕೋಟಿಗಟ್ಟಲೆ ಹಣ ತೊಗೊಂಡಾರ. ತಾವೇ ಹೇಳ ಯಾರು ಯಾವಾಗ ಎಟ್ಟೆಟ್ಟು ಕೊಟ್ಟಿ ರೊಕ್ಕ ಅನ್ನೋದು ಹೇಳ್ತೀನಂತೆ, ಯಾವ ದೇವಸ್ಥಾನ ಆದ್ರೂ ಹೋಗ್ಲಿಕ್ಕೆ ತಯಾರದೇನಂತ ಹೇಳ್ಯಾರ. ಯಾರು ಅವ್ರು? Channagiri M L A Basavaraju, ಹಾ ಶಿವ ಶಿವಗಂಗಾ ಬಸವರಾಜ್ ಅವ್ರು ಹೇಳ್ಯಾರ.
ಶಿವಗಂಗಾ ಶಿವಗಂಗಾ ಶಿವಗಂಗಾ
ಮತ್ತೆ ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜಯೇಂದ್ರ ನಾವು ಮುಂದುವರ್ಸ್ತೀವಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ ಬಿಜೆಪಿ. ಈಗ ಹೆಂಗ ಭಯೋತ್ಪಾದಕರ ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗೆ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರೆ ವಿಜಯೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸ್ಲಿ.
ಜೋಶಿ ಜೋಶಿ ಅವರ ನೇತೃತ್ವದಲ್ಲಿ ಎರಡನೇ ಸುತ್ತಿನ ಮಾತುಕತೆ ನಡೀತಾ ಇದೆ. ಏನು ತಟಸ್ಥರು ಮತ್ತು ಏನು ಅತೃಪ್ತರು ಸಭೆ ನಡೆಸಿ ಸಾಮೂಹಿಕ ನಾಯಕತ್ವ ಹೋಗ್ಬೇಕಂತ ಹೇಳಿ ಒಂದು ಸಭೆ ಆಗಿದೆ ಬೆಂಗಳೂರು.
ಹ್ಮ್ ಹೌದು ನೋಡ್ರಿ, ಈ ಮನುಷ್ಯ ಈ ವಿಜಯೇಂದ್ರ ಇವ ಹುಡುಗ ಯಾರ ಜೊತೆನೂ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು ಹಿರಿಯರು. ನಾವೆಲ್ಲ ಮೊನ್ನೆ ಒಬ್ಬ ಶಿವರಾಜ್ ತಂಗಡಿಗೆ ಮಂತ್ರಿ ಹೇಳ್ಯಾರಲ್ಲ, ವಿಜಯೇಂದ್ರ ಕಣ್ಣು ಬಿಡುಕಿಂತ ಮೊದಲು ನಾವು ಪಾರ್ಟಿ ಕಟ್ಟಿವ್ರಿ ಕರ್ನಾಟಕದಲ್ಲಿ. ಬರೀ ನಮ್ಮ ಅಪ್ಪ ಕಟ್ಟ್ಯಾನ, ನಮ್ಮ ಅಪ್ಪ ಸೈಕಲ್ ಹೊಡೆದಾನ, ನಿಮ್ಮ ಅಪ್ಪ ಸೈಕಲ್ ಅಲ್ಪ ನಾವು ಸೈಕಲ್ ಹೊಡೆದೀವಿ, ನಮ್ಗೇನು ಬಲ್ಲೆ ಇಲ್ಲ, ನಾವು ನಡೆ ಹೆಲಿಕಾಪ್ಟರ್ ಇತ್ತೇನೋ ಅವಾಗ. ಹಾ ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನ ತೊಗೊಂಡು ಹೆಲಿಕಾಪ್ಟರ್ ನಮ್ಮಲ್ಲಿ ಇರಲಿಲ್ಲ. ಹಾ ಚಿತ್ರದುರ್ಗ ಸ್ವಾಮಿ ಜೋಡ ಇರ್ದು ಹೆಲಿಕಾಪ್ಟರ್ ಇತ್ತೊಂದು. ಈಗ ಅವ ಸ್ವಾಮಿನ ಒಳಗೆ ಕಳ್ಸೋದು ಬಿಡ್ರಿ, ಅವ ಏನು ಮಾಡೋದತ್ತ. ಈಗ ಯಡಿಯೂರಪ್ಪನ ಅದೇ ಕೇಸ್ನಾಗ್ಯದ, ಸೇಮ್ ಕೇಸೇ ಇದೆ ಎರಡು. ಅದಕ್ಕೆ ನಾ ಹೇಳ್ತೇನೆ, ಕರ್ನಾಟಕದಲ್ಲಿ ಬಿಜೆಪಿ ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಆಗ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಭವಿಷ್ಯ ಭಾಳ ಕಡಿಮೆ.
ಯತ್ನಾಳ್ರನ್ನ ವಾಪಸ್ ಬಿಜೆಪಿ ಕರೆತರ್ಬೇಕಂತೇಳಿ ಹಲವಾರು ಜನರು ಪರೋಕ್ಷವಾಗಿ ತೆರೆಮರೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಡಿ ನೋಡ್ರಿ, ಮಾಡೇ ಮಾಡ್ತಾರೆ. ಯಾಕಂದ್ರೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ. ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರ ಆದಾಗ ಹೋಗಿ ಏನಾರು ಮಾಡ್ಯಾನ್ರೆ, ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ. ಒಂದು ಇಂಟರ್ವ್ಯೂ ಒಳಗೆ ಹೇಳ್ತಾನೆ, ಡಿ ಕೆ ಶಿವಕುಮಾರ್ ನಾವು ಬಿಸ್ನೆಸ್ ಪಾರ್ಟ್ನರ್ ಅದೀವಿ ಅಂತ ಹೇಳ್ತಾರೆ. ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳೊಪ್ಪಂದ ಮಾಡ್ಕೊಂಡು ಬಿಜೆಪಿ ಕಾರ್ಯಕರ್ತರು ಸಾಯ್ಲಕತ್ತಾರೆ, ಕೇಸ್ ಹಾಕ್ಲಕತ್ತಾರೆ. ಈಗ ನನ್ನ ಮ್ಯಾಗ ಐವತ್ತೆಂಟು ಕೇಸ್ ಹಾಕಿದ್ರು. ಮೊನ್ನೆ ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರ್ನಾಗ. ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಬಾರ್ದು, ರೌಡಿ ಸೀಟ್ನಾಗ ಹಾಕ್ಬಾರ್ದು ಅಂತ ಕೇಳ್ತಾರೆ. ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀನಿ, ನಿಮ್ಗೆ ಇಟ್ಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವ್ರ ಅಧಿಕಾರಿಗಳಿಗೆ. ನಿಮ್ಮ ಮಾನ ಮರ್ಯಾದೆ ಐತೇನೋ, ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜು. ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ, ಎಲ್ಲ ಕೇಸ್ ಖುಲಾಸೆ ಆಗ್ಯಾವ. ಅಂಥ ಕೇಸ್ ನರೇಂದ್ರ ಮೋದಿ ಅವ್ರು ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು. ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವ, ಎಲ್ಲಾನು ನಿರ್ದೋಷ ಅಂತೇಳಿ ಎಲ್ಲಾನು ನಾವು ಬಿಡುಗಡೆ, ಅವು ಸಹಿತ ಕೇಸ್ ಸೇರಿಸಿ ಐವತ್ತೆಂಟು ಅಂತೇಳಿ. ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ. ಈಗ ಹೊಸದಾಗಿ ಏನು D G I G P ಬಂದಾರಲ್ಲ, ಸಲೀಮ್ ಅಂತ ಬಂದಾರ, ಯಾರು ಇನ್ಚಾರ್ಜ್. ಅವ್ರು ಮೊದಲ ಕೆಲಸ ಏನ್ ಮಾಡಿದ್ರು ಅಂದ್ರೆ ಚಾರ್ಜ್ ತಗೊಂಡೇ ಯತ್ನಾಳ ವಿರುದ್ಧ ಎಷ್ಟು ಕೇಸ್ ಅದಾವ. ಸಲೀಮ್ ಅಂದ್ಕೊಳ್ಳೇನೆ ಮತ್ತೆ ಅವ್ರು ಮಾಡೋರೇ ಅಲ್ಲ. ಮುರ್ ಮುಸ್ರಪ್ಪ ಸಲೀಮ ಬಂದ್ರೆ ಮತ್ತೆ ಇದೇ ಕೆಲಸ ಆಗೋದು. ಹಾ, ಪರ್ವೇಜ್ ಮುಸ್ರಪ್ಪನಾಗ ನನ್ನ ಮ್ಯಾಗ ಅವ್ರಿಗೆ ಪ್ರಯತ್ನ ಮಾಡ್ಯಾರ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ, ಏನ್ ನೀವು ಕೇಸ್ ಸರಿಯಾಗಿ ಯತ್ನಾಳನ ಎಲ್ಲ ಕೇಸ್ ಬಿಟ್ಟು ಹೋಗಲ್ಲ, ಇದು ಹೆಂಗಿದು ಅಂತೇಳಿ. ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ, ಯಾರು ನಮ್ಮ ಬ್ರಿಗೇಡದ್ದು ಸೂಲಿಬೆಲೆ ಅವ್ರ ಮ್ಯಾಗ, ಮಲಿನ ಪ್ರಮೋದ್ ಮುತಾಲಿಕರ್ ಮ್ಯಾಗ, ಅನಂತ್ ಕುಮಾರ್ ಹೆಗಡೆ ಮ್ಯಾಗ, ಸಿ ಟಿ ರವಿ ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಹ ಮೇಲೆ ಟಾರ್ಗೆಟ್ ಕರ್ನಾಟಕದಾಗ ಇರೋರು ನಾವು. ವಿಜಯೇಂದ್ರ ಟಾರ್ಗೆಟ್ನಾಗಿಲ್ಲ. ಯಾಕಂದ್ರೆ ಅವರು ಮುಸ್ಲಿಮ್ರು, ನಾವು ಅಣ್ಣತಮ್ಮರ ಅಂತ ಹೇಳ್ತಾನ ಅವ್ನು ವಿಜೇಂದ್ರ. ನಾವು ಆಯ್ತು, ನಮ್ಮ ತಂದೆಯವ್ರು ಆಯ್ತು, ಅವ್ನು ಇಂಟ್ರಿ ನೋಡ್ರಿ ಎಳಿವು. ಅಂದಾಗ ಕರ್ನಾಟಕದ ಬಿ ಜೆ ಪಿ ಕಾ ಪಕ್ಷ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜೇಂದ್ರ ಸ ಏನು ಅಧ್ಯಕ್ಷ ಸ್ಥಾನದಿಂದ ತೆಗೆದ್ಬೇಕು.
ಸರಿ, ಆರ್ ಎಸ್ ತಮ್ಮ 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 ಟೀಮ್ ಏನಿದೆ ಅದನ್ನು ಹೊಡಿಬೇಕು ಅಂತ ಹೇಳಿ ಇವರಿಗೆ ಲಿಂಬಾವಳಿ ಅವರಿಗೆ ಕನ್ವಿನ್ಸ್ ಮಾಡೋದು, ಕರೆಯೋದು, ಮ್ಯಾನೇಜ್ ಮಾಡಿಸೋದು.
ಈಗ
ನಮ್ಮ ಟೀಮ್ ಭಾಳ ದೊಡ್ಡದೈತಿ. ನೀವು ತಟಸ್ಥತೆಯನ್ನು ಮಾಧ್ಯಮದವ್ರು ಹೇಳ್ತಿದ್ರೆ ಅವರು ವಿಜೇಂದ್ರ ವಿರುದ್ಧ ಅದಾರ, ನಾವು ಎಲ್ಲ ವಿರುದ್ಧ ಅದೇವು. ಬಸವರಾಜ ಬೊಮ್ಮಾಯಿ ವಿರುದ್ಧ ಅದ, ಆರ್ ಅಶೋಕ್ ವಿರುದ್ಧ ಅದ, ಅಶ್ವಥ್ ನಾರಾಯಣ ವಿರುದ್ಧ ಅದ, ಸಿ ಟಿ ರವಿ ಒಳಗಿಂದ ಒಳಗೆ ವಿರುದ್ಧ ಅದಾನ. ಮ್ಯಾಗ ಮತ್ತೆ ಟ್ಯಾನ್ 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 ನಾಟಕ ಮಾಡ್ತಾನ.
ಇಂಥ ನಾಟಕ ಕಂಪನಿ ಮಾಡಿ ಇಂಥವ್ರು ಆರಿಸಿ ಬರ್ತಾರೆ, ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ. ನಾವಂಗೆ ಗಟ್ಟಿಯಾಗಿ ನಿಂದಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ನಮ್ಮ ಜೋಡನೆ ಅದಾರ ಈಗಾದ್ರು. ಕುಮಾರ ಬಂಗಾರ ನಾವೆಲ್ಲ ಒಂದೇ ಇದೀವಿ ರೀ. ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ. ನಾವು ಭೇಟಿ ಆಗ್ತೀವಿ, ಮಾತಾಡ್ತೀವಿ. ಈಗಿನ ಕೆಲವೇ ಒಂದು ವಾರನಾಗ ನಾವು ಬೆಳಗಾವ್ ಮತ್ತೆ ಸೇರ್ಲಾಕತ್ತೀವಿ.
ನಮ್ ನಮ್ ಕಣ್ಣಿಗೆ ಕಾಣೋಂಗ್ ಸೇರ್ರ.
ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವ್ದಾಗ ಸೇರೋದು ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸೇರೋಕತ್ತೀವಿ. ನಮಗೇನು ಭಯ ಇಲ್ಲ.
ಈಗ ಅಂದ್ರೆ ಅವ್ರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡತ್ತಾರಂತ ಸರ್, ನೀವು ಹಿರಿಯ ನಾಯಕರಿದ್ದೀರಿ, ಗುರ್ಸ್ಕೋಬೇಡಿ, ಈ ಕಡೆ ಬರ್ರಿ ಅಂತ ಹೇಳಿ. ಅಂದ್ರೆ ಟೀಮ್ ಹೊಡಿಯೋದಕ್ಕೆ ಇಂಡೈರೆಕ್ಟ್ ಟೀಮ್ ಹೊಡಿಯೋಕೆ ಇಂಡೈರೆಕ್ಟ್ ಆಗಿ ಅಂತ.
ಈಗ ನೆನಪಾಗೈತೆ ಹಿರಿಯ ನಾಯಕರು. ಪಾಪ ಯಾರು ಜಾರಕಿಹೊಳಿದು ಸಿ ಡಿ ಬಿಡುಗಡೆ ಮಾಡಿಸಿದಾರೆ ಯಾರು? ವಿಜಯೇಂದ್ರ.